ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕೆಲವೊಂದು ಜಿಲ್ಲೆಗಳಲ್ಲಿ ಈ ಒಂದು ಮರು ಸಿಂಚನ ಅನ್ನುವಂತಹ ಒಂದು 9ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ವಿದ್ಯಾರ್ಥಿಗಳ ಕೈಪಿಡಿಯನ್ನ ಒಂದು ಸಿದ್ಧಪಡಿಸಿರುವಂಥದ್ದು. ಈ ಮರುಸಿಂಚನಕ್ಕೆ ಸಂಬಂಧಪಟ್ಟಿರುವಂತಹ ಈ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಪ್ರಶ್ನೆಗಳಿವೆ. ಆ ಪ್ರಶ್ನೆಗಳಿಗೆ ಈ ಕೆಳಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈ ಒಂದು ಇದರಲ್ಲಿ ಅಭ್ಯಾಸ ಹಾಳೆ 1ರಿಂದ 4ರವರೆಗಿನ ಅಭ್ಯಾಸ ಹಾಳೆಗಳಿಗೆ ಎಲ್ಲವುಗಳಿಗೂ ಕೂಡ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಒಟ್ಟು ಈ ಪರಿಹಾರಗಳನ್ನ ಕೆಳಗಡೆ ನಾವು ನೋಡೋಣ. ಮೊದಲಿಗೆ ಇಲ್ಲಿ ಚಟುವಟಿಕೆ ಹೆಸರನ್ನು ಕೊಟ್ಟಿದ್ದಾರೆ. ಅವಧಿ ಅಂದ್ರೆ ಅಭ್ಯಾಸ ಹಾಳೆ 1 ಅಂತೂ 2 3 ಅಂತ ಕೊಟ್ಟಿದ್ದಾರೆ. ನಾನು ಇವತ್ತು ಅಭ್ಯಾಸ ಹಾಳೆಗಳ ಬಗ್ಗೆ ವಿವರಣೆ ನೀಡುವಂಥದ್ದು 1, 2, 3 ಮತ್ತು 4. ಬೀಜಗಣಿತ ಹೇಳಿಕೆಗಳು, ಸಮೀಕರಣದಲ್ಲಿ ಸಂಕಲನ ಮತ್ತು ವ್ಯವಕಲನ, ಇಷ್ಟು ಅಂಶಗಳಿಗೆ ನಾನು ಇಂದು ಪರಿಹಾರವನ್ನ ನೀಡ್ತಾ ಇದ್ದೇನೆ. ಇಲ್ಲಿ ಅಭ್ಯಾಸ ಹಾಳೆಗಳ ಸಂಖ್ಯೆ ಒಟ್ಟು 20 ಅಭ್ಯಾಸಗಳ ಹಾಳೆಗಳಿವೆ. ಹಾಗಾಗಿ ನಾನು ಮೊದಲಿಗೆ 4 ಅಭ್ಯಾಸದ ಹಾಳೆಗಳನ್ನು ತೆಗೆದುಕೊಂಡು ಅವುಗಳ ಪರಿಚಯವನ್ನು, ಅವುಗಳ ವಿವರಣೆಯನ್ನು ನಾನು ಕೊಡ್ತಾ ಇದ್ದೇನೆ. ಅಭ್ಯಾಸ ಹಾಳೆ 1, ಬೀಜಗಣಿತೀಯ ಹೇಳಿಕೆಗಳು. ರಾಮಯ್ಯನ ಬಳಿ ಕೆಲವು ಪೆನ್ಸಿಲ್ಗಳಿವೆ ಮತ್ತು ವಿಜಯಳ ಬಳಿ ರಾಮಯ್ಯನಲ್ಲಿರುವ ಪೆನ್ಸಿಲ್ಗಳ 2ರಷ್ಟಿದೆ. ಅವರಿಬ್ಬರಲ್ಲಿ ಒಟ್ಟು 6 ಪೆನ್ಸಿಲ್ಗಳಿವೆ. ಈ ಸನ್ನಿವೇಶವನ್ನ ಬೀಜಗಣಿತೀಯ ಹೇಳಿಕೆಯಾಗಿ ಹೇಗೆ ಬರೆಯಬಹುದು ಅಂತ ಪ್ರಶ್ನೆ ಇದೆ. ನಾವು ರಾಮಯ್ಯನ ಬಳಿ ಇರುವ ಪೆನ್ಸಿಲ್ಗಳು 6 ಎಂದು ಊಹಿಸೋಣ. ಆಗ ವಿಜಯಳ ಬಳಿ 2 6 ಪೆನ್ಸಿಲ್ಗಳಾಗುತ್ತವೆ. ಹಾಗಾಗಿ 6 + 2R = 6 ಎಂಬ ಬೀಜಗಣಿತ ಹೇಳಿಕೆಯನ್ನು ಇಲ್ಲಿ ದೊರೆಯುತ್ತದೆ. ಈಗ ಇನ್ನಷ್ಟು ಸನ್ನಿವೇಶವನ್ನು ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ, ಅವುಗಳಿಗೆ ಪರಿಹಾರವನ್ನು ನೋಡೋಣ. ಒಂದು ಸಂಖ್ಯೆಯ 3ರಷ್ಟಕ್ಕೆ, ಒಂದು ಸಂಖ್ಯೆ ಅಂದ ತಕ್ಷಣ ಅದನ್ನು ನಾನು x ಅಂತ ತೆಗೆದುಕೊಳ್ತಾ ಇದ್ದೀನಿ. ಒಂದು ಸಂಖ್ಯೆಯ 3ರಷ್ಟಕ್ಕೆ ಅಂದ್ರೆ 3x. ಇನ್ನೊಂದು ಸಂಖ್ಯೆ 5ರಷ್ಟನ್ನ ಸೇರಿಸಿದಾಗ, ಇನ್ನೊಂದು ಸಂಖ್ಯೆಯ 5ರಷ್ಟು ಅಂದ್ರೆ ಇದು y ಅಂತ ತೆಗೆದುಕೊಳ್ಳೋಣ. ಇನ್ನೊಂದು ಸಂಖ್ಯೆಯ 5ರಷ್ಟಕ್ಕೆ, ಒಂದು ಸಂಖ್ಯೆಯ 3ರಷ್ಟನ್ನು ಇನ್ನೊಂದು ಸಂಖ್ಯೆಯ 5ರಷ್ಟಕ್ಕೆ ಸೇರಿಸಿದಾಗ ಅದು ಎಷ್ಟಾಗುತ್ತೆ? 54 ಅನ್ನುವಂಥ ಉತ್ತರವನ್ನ ಬರುತ್ತೆ. ಒಂದು ಸಂಖ್ಯೆ x, ಇನ್ನೊಂದು ಸಂಖ್ಯೆ y ಅಂತ ನಾವು ತೆಗೆದುಕೊಂಡಾಗ ಒಂದು ಸಂಖ್ಯೆಯ 3ರಷ್ಟಕ್ಕೆ ಅಂದ್ರೆ 3x, ಇನ್ನೊಂದು ಸಂಖ್ಯೆ 5ರಷ್ಟು ಅಂದ್ರೆ 5y = ಎಷ್ಟಾಗುತ್ತೆ? 24. ಎರಡನೇ ನೋಡೋಣ. 5ನ್ನು ಒಂದು ಸಂಖ್ಯೆಯ 4ರಷ್ಟಕ್ಕೆ ಕೂಡಿಸಿದಾಗ, ಒಂದು ಸಂಖ್ಯೆ ಅಂದ್ರೆ ಅದನ್ನು ನಾನು ಇಲ್ಲಿ x ಅಂತ ತೆಗೆದುಕೊಂಡಿನಿ. 5ನ್ನು ಒಂದು ಸಂಖ್ಯೆಯ 4ರಷ್ಟಕ್ಕೆ ಕೂಡಿಸಿದಾಗ 5 + 4x = 30. 5ನೇ ಎರಡರ ಒಂದು ಸಂಖ್ಯೆ, 5ನೇ ಎರಡು ಅಂದ್ರೆ ಇದು 2 / 5 ಅನ್ನುವಂಥದ್ದು. 5ನೇ ಎರಡರ ಒಂದು ಸಂಖ್ಯೆಯು 6ಕ್ಕೆ ಸಮ. ಒಂದು ಸಂಖ್ಯೆ 75%, ಒಂದು ಸಂಖ್ಯೆ ಅಂದ್ರೆ x, ಆ ಸಂಖ್ಯೆ 75% ಮತ್ತು ಇನ್ನೊಂದು ಸಂಖ್ಯೆಯ 60% ಇವೆರಡರ ಮೊತ್ತ ಅಂತ ಕೊಟ್ಟಿದ್ದಾರೆ. ಅವುಗಳ ಮೊತ್ತ ಅಂದ್ರೆ ಚಿಹ್ನೆಯನ್ನು ಇಲ್ಲಿ ಪ್ಲಸ್ ಹಾಕಿ ಅದನ್ನ ಬರೆಯಲಾಗಿದೆ. ಇನ್ನು ಮಗಳ ವಯಸ್ಸಿನ 3ರಷ್ಟು, ಮಗಳ ವಯಸ್ಸು ಅಂತ ನಾನು x ಅಂತ ತೆಗೆದುಕೊಂಡಿದ್ದೇನೆ. ಮಗಳ ವಯಸ್ಸಿನ 3ರಷ್ಟು, ಇಲ್ಲಿ ಮಗಳು ಅಂದಾಗ x ಅನ್ನ ತೆಗೆದುಕೊಂಡಿದ್ದೇನೆ, ತಂದೆ ಅಂದಾಗ y ಅಂತ ತೆಗೆದುಕೊಂಡಿದ್ದೇನೆ. ಮಗಳ ವಯಸ್ಸಿನ 3ರಷ್ಟು ತಂದೆಯ ವಯಸ್ಸಿನ 2ರಷ್ಟಕ್ಕೆ ಸಮವಾಗಿದೆ. ಮಗಳ ವಯಸ್ಸಿನ 3ರಷ್ಟು ತಂದೆಯ 2ರಷ್ಟಕ್ಕೆ ಸಮ ಅಂತ ಕೊಟ್ಟಿದ್ದಾರೆ.
ಇಲ್ಲಿ ಬೆಕ್ಕುಗಳ ಸಂಖ್ಯೆ 6ನೇ ಒಂದು ಭಾಗದ ಇಲಿಗಳು ಮತ್ತು ಕೋಳಿ ಮರಿಗಳ 2ರಷ್ಟಿದೆ ಅಂತ. ಬೆಕ್ಕುಗಳ ಸಂಖ್ಯೆ ಎಷ್ಟಿದೆ? ಬೆಕ್ಕಂದ್ರೆ ನಾನು ಸಿ ಅಂತ ತೆಗೆದುಕೊಂಡಿದ್ದೇನೆ. 6ನೇ ಒಂದು ಭಾಗದ ಇಲಿಗಳಂದ್ರೆ 1/6 into R plus ಕೋಳಿ ಮರಿಗಳ 2ರಷ್ಟು. ಕೋಳಿ ಮರಿ ಅಂದ್ರೆ ಕೆ ಅಂತ ತೆಗೆದುಕೊಂಡಿದ್ದೇನೆ. ಕೆ ನ 2ರಷ್ಟಕ್ಕೆ ಅಂದ್ರೆ C is equal to 1/6 into R plus 2K ಅನ್ನುವಂಥದ್ದು. ಇನ್ನ ನಾವೇ ಬರೆಯುವಂಥದ್ದು ಕೆಲವೊಂದು ಹೇಳಿಕೆಗಳನ್ನ ಇಲ್ಲಿ ಬರೆದು ಅವುಗಳಿಗೆ ಉತ್ತರವನ್ನು ಬರೀತಕ್ಕಂಥ ಒಂದು ಸಂಖ್ಯೆಯ ನಾಲ್ಕನೇ ಒಂದು ಸಂಖ್ಯೆ 10ಕ್ಕೆ ಸಮ. ಅಂದ್ರೆ ನಾಲ್ಕನೇ ಒಂದರ ಸಂಖ್ಯೆಯ ಅಷ್ಟು 10ಕ್ಕೆ ಸಮ. ನಾಲ್ಕನೇ ಒಂದು ಆ ಸಂಖ್ಯೆಯ ನಾಲ್ಕನೇ ಒಂದಕ್ಕೆ 10 ಸಮ ಅನ್ನುವಂಥದ್ದು. ಬೇರೆ ಬೇರೆ ರೀತಿಯಾದಂತಹ ಹೇಳಿಕೆಗಳನ್ನು ಕೂಡ ತಾವಿಲ್ಲಿ ಬರೀಬಹುದು. ಇನ್ನು ಒಂದು ಸಂಖ್ಯೆಯ ನಾಲ್ಕರಷ್ಟಕ್ಕೆ 10ನ್ನು ಸೇರಿಸಿದಾಗ 25 ಆಗುತ್ತೆ. 10 ಪುಸ್ತಕಗಳ ಬೆಲೆಯು 50 ಪೆನ್ನುಗಳಿಗೆ ಸಮ. 10 ಪುಸ್ತಕಗಳನ್ನು ನಾ ಬಿ ಅಂತ ತೆಗೆದುಕೊಂಡಿದ್ದೇನೆ. 10 ಪುಸ್ತಕಗಳಂದ್ರೆ 10 ಬಿ ಅಂತ ತೆಗೆದುಕೊಂಡಿದ್ದೇನೆ. 10 ಬಿ ಅನ್ನುವಂಥದ್ದು. 10 B is equal to pen ಅಂದ್ರೆ 50 ಪಿ ಅಂತ, ಪಿ ಅಂದ್ರೆ ಪೆನ್ನು ಅಂತ ತೆಗೆದುಕೊಂಡಿದ್ದೇನೆ. 50 ಪಿ ಅಂತ. 10 ಪುಸ್ತಕಗಳ ಬೆಲೆಯು ಅಂದ್ರೆ ಪುಸ್ತಕಗಳ ಬೆಲೆ ಅಂದ್ರೆ ಬಿ ಅಂತ ತೆಗೆದುಕೊಂಡಿದ್ದೇನೆ. 10 ಪುಸ್ತಕಗಳ ಬೆಲೆಯು 50 ಪೆನ್ನುಗಳ ಬೆಲೆಗೆ ಸಮ. ಇಲ್ಲಿ ಬಿ ಅನ್ನುವಂಥ ಸ್ಮಾಲ್ ಲೆಟರ್ ತೆಗೆದುಕೊಳ್ಳಲಾಗಿದೆ. ಇನ್ನು ಜೇದು ಒಂದು ಸಂಖ್ಯೆಯಲ್ಲಿ 20 ಕಳೆದಾಗ 80 ಬರುತ್ತೆ. ಒಂದು ಸಂಖ್ಯೆ ಎಕ್ಸ್, ಅದರಲ್ಲಿ 20 ಕಳೆದಾಗ 80 ಬರುತ್ತೆ. ಇನ್ನು ಒಂದು ಸಂಖ್ಯೆ ಅರ್ಧವು 100ಕ್ಕೆ ಸಮ. ಒಂದು ಸಂಖ್ಯೆ ಎಕ್ಸ್ ಅಂತ ತೆಗೆದುಕೊಂಡಿನ ಆ ಸಂಖ್ಯೆ ಅರ್ಧವು 100ಕ್ಕೆ ಸಮ. ಒಂದು ಸಂಖ್ಯೆಯ ವರ್ಗಕ್ಕೆ 3 ಸೇರಿಸಿದರೆ ಅದು 19 ಆಗುತ್ತೆ ಅಂತ. ಒಂದು ಸಂಖ್ಯೆಯ ವರ್ಗಕ್ಕೆ 3 ಸೇರಿಸಿದರೆ 19 ಅನ್ನುವಂಥದ್ದು. ಇದೇ ರೀತಿ ಬೀಜಗಣಿತ ಹೇಳಿಕೆಗಳನ್ನು ವಾಕ್ಯ ರೂಪದ ಹೇಳಿಕೆಗಳನ್ನಾಗಿ ಪರಿವರ್ತಿಸಬಹುದು. ಈಗ ಈ ಬೀಜಗಣಿತ ವಾಕ್ಯ ರೂಪದ ಹೇಳಿಕೆಗಳನ್ನ ಬೀಜಗಣಿತದ ಹೇಳಿಕೆ ರೂಪಗಳಾಗಿ ಪರಿವರ್ತನೆ ಮಾಡಿದ್ದೇವೆ. ಬೀಜಗಣಿತದ ಹೇಳಿಕೆಗಳನ್ನ ಈಗ ವಾಕ್ಯ ರೂಪದ ಹೇಳಿಕೆಗಳನ್ನಾಗಿ ಪರಿವರ್ತನೆ ಮಾಡತಕ್ಕಂಥದ್ದು ಇಲ್ಲಿ ಕೊಟ್ಟಿದ್ದಾರೆ. ಅವುಗಳ ವಿವರಣೆಯನ್ನು ನೋಡೋಣ. ಈ ಹೇಗೆ ಅಂದ್ರೆ ಒಂದು ಸಂಖ್ಯೆಗೆ 1ರಿಂದ ಭಾಗಿಸಿದಾಗ ಅದೇ ಸಂಖ್ಯೆ ಬರುತ್ತೆ. ಒಂದು ಸಂಖ್ಯೆ ಅಂದ್ರೆ ಇಲ್ಲಿ ಎ ಅಂತ ತೆಗೆದು, ಅಥವಾ ಎಗೆ 1ರಿಂದ ಭಾಗಿಸಿದಾಗ ಏನೇ ಬರುತ್ತದೆ. ನೀವು ಯಾವ ರೀತಿ ಅದ ಅಂತಕ್ಕಂಥದ್ದು ನೋಡ್ಕೊಂಡು ಬರೀರಿ. ಎ ಅನ್ನ 4 ಬಾರಿ ಕೂಡಿಸಿದಾಗ ಅದು 4a ಆಗುತ್ತದೆ. ಅಥವಾ ಒಂದು ಸಂಖ್ಯೆಯನ್ನು 4 ಬಾರಿ ಕೂಡಿಸಿದಾಗ ಅದು 4a ಆಗುತ್ತೆ. ಅಂದ್ರೆ ಇಲ್ಲಿ ಸಂಖ್ಯೆ ತೆಗೆದುಕೊಂಡಿದ್ದು ಎ ಅಂತ. ಇನ್ನು ಬಿ ಮತ್ತು ಸಿ ಗಳ ಮೊತ್ತ, ಬಿ ಮತ್ತು ಸಿ ಗಳ ಮೊತ್ತಗಳ ಗುಣಲಬ್ಧವು ಅಂದ್ರೆ ಬಿ ಮತ್ತು ಸಿ ಗಳ ಮೊತ್ತವನ್ನ ಎನಿಂದ ಗುಣಿಸಿದಾಗ ಬಿ ಮತ್ತು ಎ ಗಳ ಮೊತ್ತಕ್ಕೆ ಸಮ ಅನ್ನುವಂಥದ್ದು. ಇಲ್ಲಿ ಬಿ ಮತ್ತು ಸಿ, ಎ ಅನ್ನು ಬಿ ಮತ್ತು ಸಿ ಗಳ ಮೊತ್ತಕ್ಕೆ ಕೂಡಿಸಿದಾಗ ಬಿ ಪ್ಲಸ್ ಎ ಗೆ ಸಮ ಆಗುತ್ತೆ. ಅಂದ್ರೆ A plus B plus C ಗಳ ಮೊತ್ತ ಬಿ ಪ್ಲಸ್ ಎ ಗೆ ಸಮ ಅನ್ನುವಂಥದ್ದು. ಇನ್ನು ಅದೇ ರೀತಿ L into B is equal to A. L ಅನ್ನು ಮತ್ತು ಬಿ ಗಳನ್ನ ಗುಣಿಸಿದಾಗ ಅದು ಎ ಗೆ ಸಮನಾಗಿರುತ್ತದೆ.
ಯಾವ ಎ ಅನ್ನ 0ಗೆ ಗುಣಿಸಿದಾಗ ಅದು 0ನೇ ಆಗುತ್ತೆ, ಅಥವಾ ಯಾವುದೇ ಸಂಖ್ಯೆಯನ್ನು 0ಗೆ ಗುಣಿಸಿದಾಗ ಅದು 0 ಆಗುತ್ತೆ ಅಂತಕ್ಕಂಥನ್ನ ಬರೀಬಹುದು. ಎಗೆ ಬಿ ಇಂದ ಮತ್ತು ಸಿಗೆ ಡಿ ಇಂದ ಭಾಗಿಸಿದಾಗ ಅವೆರಡೂ ಭಾಗಲಬ್ಧಗಳು ಏನಾಗಿರುತ್ತವೆ? ಸಮನಾಗಿರುತ್ತವೆ. ಎಗೆ ಬಿ ಇಂದ ಭಾಗಿಸಿದಾಗ ಬರುವ ಭಾಗಲಬ್ಧ ಸಿ ಇಂದ ಡಿಗೆ ಭಾಗಿಸಿದಾಗ ಬರುವ ಭಾಗಲಬ್ಧಕ್ಕೆ ಸಮ ಅನ್ನುವಂಥದ್ದು. ಇನ್ನು ಮತ್ತೆ ಇಲ್ಲಿ ಎಚ್ ಅಂತಕ್ಕಂಥ 2a + 3b = 5 ಸೇ. ಎ ಅಂದ್ರೆ 5 ಸೇಬು ಅಂತ ತೆಗೆದುಕೊಂಡಿದ್ದೀನಿ, ಬಿ ಅಂದ್ರೆ ಬಾಳೆಹಣ್ಣು, ಸಿ ಅಂದ್ರೆ ದ್ರಾಕ್ಷಿ ಅಂತ ತೆಗೆದುಕೊಂಡಿದ್ದೀನಿ. ಸೇಬು ಹಣ್ಣಿನ 2ರಷ್ಟು ಮತ್ತು ಬಾಳೆಹಣ್ಣಿನ 3ರಷ್ಟು ಇವುಗಳ ಮೊತ್ತವು ದ್ರಾಕ್ಷಿ ಹಣ್ಣಿನ 5ರಷ್ಟಕ್ಕೆ ಸಮವಾಗಿದ್ದವು ಅನ್ನುವಂಥದ್ದು. ಈ ರೀತಿಯಾಗಿ ಹೇಳಿಕೆಗಳನ್ನ ಬೀಜಗಣಿತದ ರೂಪದಲ್ಲಿ, ಬೀಜಗಣಿತದ ಇದನ್ನ ಹೇಳಿಕೆಗಳ ರೂಪದಲ್ಲಿ ನಾವು ಇವುಗಳನ್ನ ಬರೆಯುವಂಥದ್ದು. ಇನ್ನು ಅಭ್ಯಾಸ ಹಾಳೆ 2 ನೋಡೋಣ. ನಾವು ನೋಡಿದಂತ ಬೀಜಗಣಿತದ ಸಮೀಕರಣದಲ್ಲಿ ಗೊತ್ತಿರದ ಮೌಲ್ಯಗಳಿಸಿ ಈ ಸಮೀಕರಣಗಳಲ್ಲಿ ಖಾಲಿ ಬಿಟ್ಟ ಸ್ಥಳಗಳ ಮೌಲ್ಯಗಳನ್ನು ಕಂಡುಹಿಡಿಯ. 2ಕ್ಕೆ ಎಷ್ಟನ್ನ ಕೂಡಿಸಿದ್ರೆ 6 ಅಂದ್ರೆ 4, 3 ಎಷ್ಟರಿಂದ ಗುಣಿಸಿದಾಗ 27 ಅಂದ್ರೆ 3 9 27, 44ರಲ್ಲಿ ಎಷ್ಟನ್ನ ಕಳೆದಾಗ 28 ಅಂದ್ರೆ ಅದನ್ನ 16, 56ಕ್ಕೆ ಎಷ್ಟರಿಂದ ಭಾಗಿಸಿದಾಗ 8 ಅಂದ್ರೆ ಅದು 7ರಿಂದ ಭಾಗಿಸಬೇಕು ಅನ್ನುವಂಥದ್ದು ಬಿಟ್ಟ ಸ್ಥಳಗಳನ್ನ ತುಂಬತಕ್ಕಂಥದ್ದು. ಇದನ್ನ ಈಗ ಒಟ್ಟಿಗೆ ಪ್ರಯತ್ನಿಸೋಣ ಅಂತ ಇಲ್ಲಿ a divided by 15 = 17 ಅಂತ ಕೊಟ್ಟಿದ್ದಾರೆ. ಇದು ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧವನ್ನು ಭಾಜ್ಯಕ್ಕೆ ಸಮನಾಗಿದೆ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಇಲ್ಲಿ 15 ಇಂಟು 17 ಅದು ಭಾಜ್ಯಕ್ಕೆ ಅಂದ್ರೆ ಇಲ್ಲಿ ಶೇಷ 0 ಆಗಿರುತ್ತೆ ಅಂತ. ಈಗ ಈ ಕೆಳಗಿನ ಸಮೀಕರಣಗಳನ್ನ ಬಿಡಿಸಿ ಅಂತ ಕೊಟ್ಟಿದ್ದಾರೆ. A plus 5 = 29. ಇದನ್ನ ಎರಡೂ ಕಡೆ 5ರಿಂದ ಕಳೆದಾಗ 5 5 ಕ್ಯಾನ್ಸಲ್ ಆಯ್ತು. ಎ is equal to 29ರಲ್ಲಿ 5 ಅಂದ್ರೆ 24. A divided by 2 = 15 ಅನ್ನ ಎರಡೂ ಕಡೆ 2ರಿಂದ ಗುಣಿಸಿದಾಗ 2 2 ಕ್ಯಾನ್ಸಲ್ ಆಯ್ತು. ಎ is equal to 15 2 ಎಷ್ಟು 30 ಅನ್ನುವಂತ ಉತ್ತರ. 2a = 36. ಇದನ್ನ ಎರಡೂ ಕಡೆಗೆ 2ರಿಂದ ಭಾಗಿಸಿದಾಗ ಎ ಎ ಕ್ಯಾನ್ಸಲ್ ಆಯ್ತು. ಎ is equal to 2 ಅಂದ್ರೆ 2 18 ಅಂದ್ರೆ ಎಷ್ಟು 36, ಅಂದ್ರೆ ಎ is equal to 18 ಅನ್ನುವಂತ ಉತ್ತರ. A divide by 1 plus a divide by 2 is equal to 15 ಅಂದ್ರೆ ಇಲ್ಲಿ ಎರಡನ್ನ ಲಸ ತೆಗೆಯಲಾಗಿದೆ. 2a plus a is equal to ಅಂದ್ರೆ 3a is equal to 15 into 2 ಅಂದ್ರೆ 30. 3a is equal to 3 ಅಂದ್ರೆ ಇದನ್ನ 2ರಿಂದ 3ರಿಂದ ಭಾಗಿಸಿದಾಗ ಎರಡೂ ಕಡೆಗೆ 3ರಿಂದ ಭಾಗಿಸಿದಾಗ ಇಲ್ಲಿ ನಮಗೆ ಎ is equal to ಎಷ್ಟು ಬರುತ್ತೆ 10 ಅನ್ನುವಂತ ಉತ್ತರ. ಇನ್ನು a into 5 plus 3 is equal to 43 ಅಂದ್ರೆ ಇದನ್ನ ಎರಡೂ ಕಡೆಗೆ 3 ಕಳೆದಾಗ a into 5 is equal to 43 minus 3, ಇದು ಪ್ಲಸ್ 3 ಮೈನಸ್ 3 ಹೋಗುತ್ತೆ. 5 into a is equal to 4a, ಇದನ್ನು 5ರಿಂದ ಭಾಗಿಸಿದಾಗ ಎ is equal to 5 8 40 ಅಂದ್ರೆ ಎ ಬೆಲೆ ಎಷ್ಟು 8. 2 a is equal to 36, ಇದನ್ನ ಎರಡೂ ಕಡೆ 2ರಿಂದ ಭಾಗಿಸಿದಾಗ ಎ ಬೆಲೆ 18. 8a ಭಾಗಿಲೆ 15 is equal to 17 ಅಂತ ಕೊಟ್ಟಿದ್ದಾರೆ. 8a is equal to ಇದನ್ನ 15ರಿಂದ ಗುಣಿಸಿದಾಗ 8 8 15 is equal to ಅಂದ್ರೆ 15 15 ಕ್ಯಾನ್ಸಲ್ ಆಯಿತು, 17 ಇಂಟು 15 ಅನ್ನ ಉಳಿತು. ಎ is equal to 17 into 15 ಮತ್ತೆ 8ರಿಂದ ಭಾಗಿಸಿದಾಗ 8 ಈ ಕಡೆ ಬಂದು 255 ಡಿವೈಡ್ ಬೈ 8 ಅನ್ನುವಂತ ಉತ್ತರ. ಇನ್ನು ಅಭ್ಯಾಸ ಹಾಳೆ 3 ಸಂಕಲನಕ್ಕೆ ಸಂಬಂಧಪಟ್ಟಿರುವಂತವು. ಹಿಂದಿನ ವಾರದಲ್ಲಿ ತರಗತಿಗೆ ಹಾಜರಾದ ವಿದ್ಯಾರ್ಥಿಗಳ ಹಾಜರಾತಿಯನ್ನು ಮುಂದೆ ನೀಡಲಾಗಿದೆ. ಸೋಮವಾರ 18, ಮಂಗಳವಾರ 16, ಬುಧವಾರ 19, ಗುರುವಾರ 15, ಶುಕ್ರವಾರ 14, ಶನಿವಾರದಿಂದ 16.
ಈ ಕೆಳಗಿನ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಬರೀಬೇಕಾಗಿತ್ತು. ಯಾವ ದಿನದಂದು ಗರಿಷ್ಠ ಸಂಖ್ಯೆಯ ವಿದ್ಯಾರ್ಥಿಗಳು ಹಾಜರಾದರು? ಇದರಲ್ಲಿ ಅತಿ ಹೈಯೆಸ್ಟ್ ಯಾವ್ದಿದೆ? 19 ಇದೆ. ಹಾಗಾಗಿ ಬುಧವಾರದಿಂದ ಗರಿಷ್ಠ ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ, ಅದು ಎಷ್ಟು? 19. ಇನ್ನು ಸೋಮವಾರ ಮತ್ತು ಮಂಗಳವಾರ ದಿನಗಳಂದು ಒಟ್ಟಾಗಿ ಎಷ್ಟು ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ? ಸೋಮವಾರ 18 ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ, ಮಂಗಳವಾರ 16, ಅಂದ್ರೆ ಒಟ್ಟು ವಿದ್ಯಾರ್ಥಿಗಳು 34 ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ. ಯಾವ ದಿನದಿಂದ ಗರಿಷ್ಠ ಸಂಖ್ಯೆ ವಿದ್ಯಾರ್ಥಿಗಳು? ಈಗಾಗಲೇ ರಿಪೀಟ್ ಆಗಿದೆ ಪ್ರಶ್ನೆ, 19 ಅನ್ನುವಂತ ಉತ್ತರ. ಬುಧವಾರ ಮತ್ತು ಶುಕ್ರವಾರ ದಿನಗಳಂದು ಒಟ್ಟಾಗಿ ಎಷ್ಟು ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ? ಬುಧವಾರ 19, ಶುಕ್ರವಾರ 14, ಅಂದ್ರೆ ಅವೆರಡರ ಮೊತ್ತ ಎಷ್ಟು? 33 ವಿದ್ಯಾರ್ಥಿಗಳು ಎರಡೂ ದಿನಗಳ ಒಟ್ಟು ಹಾಜರಾಗಿರುವಂತದ್ದು ಅಂತ. ಮುಂದುವರೆದಂತೆ ನಾವುಗಳು ಸಮಸ್ಯೆಗಳನ್ನು ಬಿಡಿಸಲು ಗಣಿತದ ಸೂತ್ರಗಳನ್ನು ಬಳಸಿಕೊಂಡು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಗಣಿತದ ಕ್ರಿಯೆಗಳ ಮೂಲಭೂತವಾಗಿ ಬಳಸಿಕೊಂಡು ಸಾಮರ್ಥ್ಯವನ್ನು ಗಳಿಸುತ್ತೇವೆ. ಈ ವರ್ಕ್ ಶೀಟ್ ಅನ್ನು ಸಂಖ್ಯೆಗಳ ಸಂಕಲನದ ಕಲ್ಪನೆಯನ್ನು ನೆನಪಿಸಿಕೊಳ್ಳೋಣ. ಸಾಲ್ವ್ the following ಅಂತ ಕೊಟ್ಟಿದ್ದಾರೆ. 28, 14, 42 ಇವೆಲ್ಲ ಸಂಕಲನ ಮಾಡುವಂತ ಲೆಕ್ಕಗಳಿವೆ. ಇವು ತಮಗೆ ಗೊತ್ತಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಎಲ್ಲವುಗಳಿಗೆ ನಾನು ಉತ್ತರವನ್ನು ಇಲ್ಲಿ ಸಂಕಲನವನ್ನು ಮಾಡಿ ಬರೆದಿದ್ದೇನೆ. ಅದೇ ರೀತಿ ಇಲ್ಲಿ ಒಂದರ ಕೆಳಗೆ ಒಂದು ಹಾಕೊಂಡು ಸಂಕಲನವನ್ನು ಮಾಡ್ಯಾರ. ಆದ್ರೆ ಇಲ್ಲಿ ಒಂದರ ಮುಂದೆ ಒಂದು ಹಾಕೊಂಡಾಗನು ಕೂಡ ಸಂಕಲನವನ್ನ ಬಿಡಿ ಸ್ಥಾನ ಮತ್ತು ಬಿಡಿಯನ್ನ ಕೂಡಿಸ್ಬೇಕು. 6 7 13 ಕ್ಯಾರಿ 1 ಆಯ್ತು. 2 1 3 ಪ್ಲಸ್ 3 ಅಂದ್ರೆ 6. ಅದೇ ರೀತಿ ಬಿಡಿ ಸ್ಥಾನದಲ್ಲಿ 2 ಪ್ಲಸ್ 1 3, 10ರ ಸ್ಥಾನದಲ್ಲಿ 7 4 11 ಕ್ಯಾರಿ 1 ಆಯ್ತು. 5 4 9 1 10 ಅಂದ್ರೆ 1013. ಈ ರೀತಿ ನಾವುಗಳನ್ನ ಸಂಕಲನವನ್ನ ಮಾಡ್ತಕ್ಕಂಥದ್ದು. ನೀರಾಳು 27 ಹೂಗಳನ್ನು ಮತ್ತು ಕಮಲೇಶನು 36 ಹೂಗಳನ್ನು ಹೊಂದಿರುವರು. ಈಗ ಅವರು ಒಟ್ಟಾಗಿ ಹೊಂದಿರುವ ಹೂಗಳ ಸಂಖ್ಯೆ ಅಂದ್ರೆ ನೀರಾಳು 27, ಕಮಲೇಶ 36 ಅಂದ್ರೆ ಒಟ್ಟು ಹೂಗಳು ಎಷ್ಟದ ಅವೆರಡನ್ನ ಕೂಡಿಸಿದಾಗ ಬಂದಿರುವಂತ ಉತ್ತರ 63 ಹೂಗಳು. ಒಟ್ಟು ಹೂಗಳ ಸಂಖ್ಯೆ 63 ಅಂತ. ಇನ್ನ ನಾಲ್ಕನೇ ಪ್ರಶ್ನೆ, ಒಂದು ಕ್ರಿಕೆಟ್ ಪಂದ್ಯದಲ್ಲಿ ಒಂದು ತಂಡ 45 ರನ್ ಹೊಡೆದಿದೆ, ಇನ್ನೊಂದು ತಂಡ 48 ರನ್ಗಳನ್ನ ಗಳಿಸಿದೆ. ಹಾಗಾಗಿ ಎರಡೂ ತಂಡಗಳು ಗಳಿಸಿರುವ ಒಟ್ಟು ರನ್ಗಳು ಅಂದ್ರೆ ಅವೆರಡನ್ನ ಹಾಕೊಂಡು ಕೂಡಿಸಿದಾಗ ಒಟ್ಟು ರನ್ಗಳ ಸಂಖ್ಯೆ ಎಷ್ಟಾಯ್ತು? 93 ಅನ್ನುವಂತ ಉತ್ತರ. ಇನ್ನು ಅಭ್ಯಾಸ ಹಾಳೆ 4 ಅನ್ನುವಂಥದ್ದು ವ್ಯವಕಲನ. ಈ ಕೆಳಗಿನವುಗಳನ್ನ ಬಿಡಿಸಿ ಅಂತ ಹೇಳಿದರೆ ಇಲ್ಲಿ 37ರಲ್ಲಿ 14 ಕಳೆದಾಗ 23, 58 ಮೈನಸ್ 23 35, ಇಲ್ಲಿ ಎಲ್ಲವುಗಳನ್ನ ಕಳೆದಾಗ ಕಳೆಯುವಂತ ಲೆಕ್ಕಗಳು ತಮಗೆ ಗೊತ್ತಿದೆ. ಅದೇ ರೀತಿ ಇಲ್ಲಿ ಬಿಡಿ ಸ್ಥಾನದಿಂದ ಬಿಡಿ ಸ್ಥಾನ ಅಂದ್ರೆ 7ರಲ್ಲಿ 8 ಹೋಗೋದಿಲ್ಲ, ಈ ಕಡೆ ತಗೊಂಡಾಗ 17ರಲ್ಲಿ 8 ಹೋದ್ರೆ 9, ಇಲ್ಲಿ 3 ಉಳಿತು, 3ರಲ್ಲಿ 2 ಹೋದ್ರೆ 1. ಅದೇ ರೀತಿ 3ರಲ್ಲಿ 8 ಹೋಗೋದಿಲ್ಲ, ಈ ಕಡೆ ತಗೊಂಡಾಗ 13ರಲ್ಲಿ 8 ಹೋದ್ರೆ 5, ಇಲ್ಲಿ 6 ಉಳಿತು, 6ರಲ್ಲಿ 4 ಹೋದ್ರೆ 2, ಅಂದ್ರೆ 67ರಲ್ಲಿ 49 ಹೋದ್ರೆ ಎಷ್ಟು? 18 ಅನ್ನುವಂತ ಉತ್ತರ. ಇನ್ನು ಎರಡನೇ ಪ್ರಶ್ನೆ, ಎರಡು ಸಂಖ್ಯೆಗಳ ಮೊತ್ತ 165, ಇದರಲ್ಲಿ ಒಂದು ಸಂಖ್ಯೆ 85 ಆದ್ರೆ ಇನ್ನೊಂದು ಸಂಖ್ಯೆ ಎಷ್ಟು? ಎರಡು ಸಂಖ್ಯೆಗಳಲ್ಲಿ ಒಂದು ಸಂಖ್ಯೆ 85, ಇನ್ನೊಂದು ಸಂಖ್ಯೆ y ಅಂತ ತೆಗೆದುಕೊಂಡಿದ್ದೇನೆ. X plus y equal to 165, ಒಂದು ಸಂಖ್ಯೆ 85 ಇದೆ, y is equal to 165 minus 85 ಅಂದ್ರೆ ಇನ್ನೊಂದು ಸಂಖ್ಯೆ ಎಷ್ಟಿದೆ? 80, y is equal to 80 ಅನ್ನುವಂತ ಉತ್ತರ.
ಈ ಕೆಳಗಿನವುಗಳಲ್ಲಿ ಖಾಲಿ ಬಾಕ್ಸ್ಗಳಲ್ಲಿ ಸರಿಯಾದನ್ನ ತುಂಬಿರಿ ಅಂತ. 5ರಲ್ಲಿ 5 0, 2, 4, 0ದಲ್ಲಿ 1 ಹೋಗಲ್ಲ, ಈ ಕಡೆ ತೊಗೊಂಡು 10 ಆಯ್ತು. ಮತ್ತೆ ಈ ಕಡೆ ತೊಗೊಂಡಾಗ ಇಲ್ಲಿ 10ರಲ್ಲಿ 1 ಹೋದ್ರೆ 9, ಇಲ್ಲಿ 9 ಉಳಿತು, 10 ಆಗಿತ್ತು 1 ಕೊಟ್ಟಿ, 9ರಲ್ಲಿ 1 ಹೋದ್ರೆ 8, ಇಲ್ಲಿ 0. ಈ ರೀತಿ ಇವೆಲ್ಲ ಲೆಕ್ಕಗಳನ್ನ ಕಳೆಯುವಂತ ಲೆಕ್ಕ ಇದೆ. ಈ ಕೊನೆಯಲ್ಲಿ ಮಾತ್ರ 100 ಅಂತ ಕೊಟ್ಟಿದ್ದಾನೆ, ಮೈನಸ್ ಅಂತ ಕೊಟ್ಟಿದ್ದಾರೆ. ನಾವು ಮೈನಸ್ 537 ತೆಗೆದುಕೊಂಡಾಗ ಈ ಮೈನಸ್ ಈ ಮೈನಸ್ ಇಲ್ಲಿ ಇರ್ತಕ್ಕಂಥ ಮೈನಸ್ ಮತ್ತು ಈ ಸಂಖ್ಯೆ 537ರಿಂದ ಮೈನಸ್ ಅನ್ನು ತೆಗೆದುಕೊಂಡಾಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿ 537 ಪ್ಲಸ್ 100 ಕೂಡಿಸಿದ್ರೆ ಎಷ್ಟತ್ತ 637. ಅಂದ್ರೆ ಇಲ್ಲಿ ಬಿಟ್ಟ ಸ್ಥಳದಲ್ಲಿ ತುಂಬಬೇಕಾಗಿರ್ತಕ್ಕಂಥ ಮೈನಸ್ 537 ಅನ್ನುವಂಥ ಉತ್ತರ. ಇನ್ನು ಒಂದು ಸಂಖ್ಯೆಯಲ್ಲಿ 78 ಕಳೆದರೆ 42. ಒಂದು ಸಂಖ್ಯೆಯಲ್ಲಿ ಒಂದು ಸಂಖ್ಯೆ ಅಂದ್ರೆ ಎಕ್ಸ್ ಅಂತ ತೆಗೆದುಕೊಂಡಿನಿ, ಅದರಲ್ಲಿ 78 ಕಳೆದರೆ 42. ಹಾಗಾದ್ರೆ x is equal to 42 minus 8 ಆ ಕಡೆ ಹೋದಾಗ ಪ್ಲಸ್ 78 ಕೂಡಿಸಿದಾಗ 120 ಅಂದ್ರೆ ಆ ಸಂಖ್ಯೆ ಯಾವುದು 120 ಅನ್ನುವಂತ ಉತ್ತರ. ಇನ್ನು ಏಳನೇ ಪ್ರಶ್ನೆ, ಸಂಖ್ಯೆ 254ರಲ್ಲಿ 2 ಮತ್ತು 4 ಸ್ಥಾನಗಳನ್ನ, ಅಂದ್ರೆ ಇದು ಮೂಲ ಸಂಖ್ಯೆ ಎಷ್ಟಿದೆ 254 ಇದೆ. ಈ ಸಂಖ್ಯೆಗಳನ್ನ ಅದಲು ಬದಲು ಮಾಡಿದಾಗ 2 ಈ ಕಡೆ 4 ಈ ಕಡೆ ಅಂತಂದ್ರೆ 4 ಈ ಕಡೆ ಹೋಯ್ತು, 2 ಈ ಕಡೆ ಹೋಯ್ತು, ಮಧ್ಯದಲ್ಲಿರ್ತಕ್ಕಂಥ 5 ಸಮ ಅಂದ್ರೆ 452 ಆಯ್ತು ಎರಡನೇ ಸಂಖ್ಯೆ. ಹಾಗೆ 2 ಮತ್ತು 4 ಅದಲು ಬದಲು ಮಾಡಿದಾಗ 452 ಆಯ್ತು. ಅವೆರಡರ ವ್ಯತ್ಯಾಸ ಅಂದ್ರೆ 452ರಲ್ಲಿ 254 ಕಳೆದಾಗ 198 ಅನ್ನುವಂತ ಉತ್ತರ. ಅದೇ ರೀತಿ ಸಂಖ್ಯೆ 8, ಎಂಟನೇ ಸಂಖ್ಯೆ 592 ಇದೆ. 592ರಲ್ಲಿ 5 ಮತ್ತು 2ರ ಸ್ಥಾನಗಳನ್ನು ಅದಲು ಬದಲು, ಇದು ಮೂಲ ಸಂಖ್ಯೆ, ಈ 2 ಈ ಕಡೆ 5 ಆ ಕಡೆ ಮಾಡಿದಾಗ 2 ಈ ಕಡೆ ಬಂತು, 5 ಆ ಕಡೆ ಹೋಯ್ತು, ಮೂಲ ಸಂಖ್ಯೆಯಲ್ಲಿ ಮಧ್ಯದಲ್ಲಿ ಇರ್ತಕ್ಕಂಥ 9 ಹಾಗೆ ಉಳಿತು. ಹಾಗಾಗಿ ಇವೆರಡರ ವ್ಯತ್ಯಾಸ, ಇದು ಮೂಲ ಸಂಖ್ಯೆ, ಇದು ಅದಲು ಬದಲು ಮಾಡಿದಾಗ ಬಂದಿರತಕ್ಕಂಥದ್ದು, ಇವುಗಳ ವ್ಯತ್ಯಾಸ ಕಳೆದಾಗ ಎಷ್ಟು ಬಂತು 297. ಕೆಳಗಿನ ಪ್ರಶ್ನೆಗಳನ್ನ ಮೊದಲು ಪರಿಹರಿಸಿ ಯಾವ ಸಂಖ್ಯೆಯ ಖಾಲಿ ಸ್ಥಳದಲ್ಲಿ ಬರುತ್ತದೆ. 9ಕ್ಕೆ ಎಷ್ಟನ್ನ ಕೂಡಿಸಿದ್ರೆ 14 ಬರುತ್ತದೆ, 9ಕ್ಕೆ 5ನ್ನ ಕೂಡಿಸಿದ್ರೆ 14 ಬರುತ್ತೆ. ಇನ್ನು ಯಾವ ಸಂಖ್ಯೆಯಿಂದ 5ನ್ನ ಕಳೆದರೆ 9 ಬರುತ್ತದೆ. ಯಾವ ಸಂಖ್ಯೆ ಅಂದ್ರೆ ಅದು ಯಾವ ಸಂಖ್ಯೆ, 14ರಲ್ಲಿ 5ನ್ನ ಕಳೆದಾಗ 9. ಇಲ್ಲಿ 32ಕ್ಕೆ ಎಷ್ಟನ್ನ ಕೂಡಿಸಿದಾಗ 68 ಅನ್ನುವಂಥ ಈ ರೀತಿ ಪ್ರಶ್ನೆಗಳಿಗೆ ಉತ್ತರವನ್ನ ಇಲ್ಲಿ ಬರೆದಿದ್ದಾರೆ. ನಾನು ಬಿಟ್ಟ ಸ್ಥಳ ಇಲ್ಲಿ 87ರಲ್ಲಿ ಎಷ್ಟನ್ನ ಕಳೆದಾಗ 55 ಬರುತ್ತೆ ಅಂದ್ರೆ 87ರಲ್ಲಿ ಎಷ್ಟನ್ನು ಕಳೆದ್ರೆ 55 ಬರುತ್ತೆ ಅಂದ್ರೆ ಅದು ಉತ್ತರ ಯಾವುದು 32. 102ಕ್ಕೆ ಎಷ್ಟನ್ನ ಕೂಡಿಸಿದರೆ 135 ಬರುತ್ತದೆ, ಇಲ್ಲಿ ಬರೆದಿದ್ದೇನೆ ಅದನ್ನ 33 ಅನ್ನುವಂತ ಉತ್ತರ. ಈ ಕಡೆ ಬಿಟ್ಟ ಸ್ಥಳ ಮತ್ತು ಈ ಕಡೆ ವಾಕ್ಯದಲ್ಲಿ ಕೂಡ ಅದನ್ನು ಬರೆಯುವಂಥದ್ದು. ನೀವು ಈ ನಿಮ್ಮ ಶಿಕ್ಷಕರು ಕಲಿಸಿದಂತೆ ಕೆಳಗಿನ ಪ್ರಶ್ನೆಗಳಿಗೆ ಬಿಡಿಸಿ ಅಂತ 38ಕ್ಕೆ ಎಷ್ಟನ್ನ ಕೂಡಿಸಿದ್ರೆ 58 ಅಂದ್ರೆ 20 ಅಂತ. ಈ ಪ್ರಶ್ನೆಗಳಿಗೆ ಬಿಡಿಸಿ ಮತ್ತು ಬರೆಯಿರಿ. 1249ರಲ್ಲಿ ಎಷ್ಟನ್ನ ಕಳೆದ್ರೆ 813 ಅಂದ್ರೆ 436ನ್ನ ಕಳಿಬೇಕು ಅಂತ. ಇದೇ ರೀತಿ ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು. ಇದು 458 ಬಿಟ್ಟ ಸ್ಥಳವನ್ನು ಕೊಟ್ಟಿದರೆ ಎಷ್ಟಕ್ಕೆ 732 ಕೂಡಿಸಿದರೆ 1190 ಬರುತ್ತೆ, ಎಷ್ಟಕ್ಕೆ 732 ಕೂಡಿಸಿದರೆ 1190 ಬರುತ್ತದೆ.
ಅದೇ ರೀತಿ ಎಷ್ಟರಲ್ಲಿ 458 ಕಳೆದಾಗ 732 ಬರುತ್ತೆ. ಎಷ್ಟರಲ್ಲಿ 458 ಕಳೆದಾಗ 732 ಬರುತ್ತದೆ ಅನ್ನುವಂಥದ್ದು. ಅದೇ ರೀತಿ 458ಕ್ಕೆ ಎಷ್ಟನ್ನ ಕೂಡಿಸಿದ್ರೆ 1190 ಬರುತ್ತದೆ ಅಂದ್ರೆ 458ಕ್ಕೆ ಎಷ್ಟನ್ನ ಕೂಡಿಸಿದ್ರೆ 1190 ಬರುತ್ತದೆ ಅಂತ ಅದು 732 ಅನ್ನುವಂಥ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಈ ಒಂದು 20 ಅಭ್ಯಾಸ ಹಾಳೆಗಳಿಗೆ ಈಗಾಗಲೇ 4 ಅಭ್ಯಾಸ ಹಾಳೆಗಳಿಗೆ ನಾನು ಪರಿಹಾರವನ್ನು ನೀಡಿದ್ದೇನೆ. ಇದೇ ರೀತಿ ನಿರಂತರವಾಗಿ ಆ 20 ಒಂದು ಅಭ್ಯಾಸ ಹಾಳೆಗಳನ್ನ 4 ಹಂತಗಳಲ್ಲಿ, 4 ಇದೆ, 5 ಹಂತಗಳಲ್ಲಿ, ಇನ್ನೂ ಮುಂದೆ 4 ವಿಡಿಯೋಗಳ ಮುಖಾಂತರವಾಗಿ ಆ ಎಲ್ಲ 20 ಅಭ್ಯಾಸ ಹಾಳೆಗಳ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದೆ ಆದರೆ ಮುಂದೆ ನಾನು ಮಾಡಿರುವಂತಹ 4 ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ಬರುತ್ತೆ ಅಂತ ಹೇಳುತ್ತಾ ಈ ವಿಡಿಯೋವನ್ನು ತಾವು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.